ಹೇಳೋರ್ ಕೇಳೋರ್ ಯಾರೂ ಇಲ್ಲ ಅಂತ ನೀವು ಆಡಿದ್ದೇ ಆಟ ಅನ್ಕೊಂಡ್ರ? ಹೆಸರು ನೆನ್ಪಿದ್ಯಲ್ಲ?
ಇವಾಗ ತಾನೇ why you V A Yuva cinema ನೋಡ್ಕೊಂಡ್ ಬಂದೆ. ಮೋಸ್ಟ್ ಎಕ್ಸ್ಪೆಕ್ಟೆಡ್ ಸಿನಿಮಾ ಇದು. ಅದರಲ್ಲೂ ಕೂಡ Appu ಅಭಿಮಾನಿಗಳು ಕಾಯ್ತಾ ಇದ್ದಂತ ಸಿನಿಮಾ Yuva ಸಿನಿಮಾ. ಯಾವ ರೀತಿಯಾಗಿ ಮೂಡ್ ಬರುತ್ತೆ ಅಂತ ಸಾಕಷ್ಟು ಎಕ್ಸ್ಪೆಕ್ಟೇಷನ್ ಇತ್ತು. ಸ್ಟಾರ್ಟಿಂಗ್ Yuva ಸಿನಿಮಾ ನೋಡ್ತಾ ಇರ್ಬೇಕಾದ್ರೆ ಒಂದಷ್ಟು ನನಗೆ ಯುವರತ್ನ ಸಿನಿಮಾ ನೆನಪಾಗ್ತಾ ಇತ್ತು. ಯಾಕೆ ಅಂತಂದ್ರೆ ಯುವರತ್ನ ಸಿನಿಮಾದಲ್ಲಿ Appu ಅವರು ಇಂಟ್ರಡ್ಯೂಸ್ ಆಗೋದು ಮಂಗಳೂರಲ್ಲೇ, Yuva ಸಿನಿಮಾದಲ್ಲಿ Yuva ಇಂಟ್ರಡ್ಯೂಸ್ ಆಗೋದು ಮಂಗಳೂರಲ್ಲೇ. ಸೊ ಹಂಗಾಗಿ ಫಸ್ಟ್ ಹಾಫ್ ಫುಲ್ ಇಲ್ಲಿ ಮಂಗಳೂರಲ್ಲೇ ನಡೆದಿರುವಂತದ್ದು. ಯಾಕಂದ್ರೆ ಮಂಗಳೂರು ಇಂಜಿನಿಯರಿಂಗ್ ಕಾಲೇಜಲ್ಲಿ Yuva ಓದ್ತಾ ಇರ್ತಾರೆ. ಫಸ್ಟ್ ಹಾಫ್ ಫುಲ್ ನಿಮ್ಗೆ ಆ ಒಂದು ಸ್ವಾಗ್ ಕಾಣುತ್ತೆ. ಆ ಯುವದಲ್ಲಿ ಇರುವಂತ ಒಂದು ಸ್ಪಾರ್ಕ್ ಫಸ್ಟ್ ಹಾಫ್ ಅಲ್ಲಿ ನೀವು ನೋಡ್ಬೋದು. ಸೆಕೆಂಡ್ ಹಾಫ್ ಅಲ್ಲಿ ಬಂತು ಅಂತ ಅಂದ್ರೆ ಒಬ್ಬ ಮಿಡಲ್ ಕ್ಲಾಸ್ ಹುಡುಗ ಯಾವ ರೀತಿಯಾಗಿ ತನ್ನ ಜೀವನ ಕಟ್ಕೊಳ್ಳಕ್ಕೆ ಒಂದಷ್ಟು ಕಷ್ಟ ಪಡ್ತಾನೆ, ಒಂದಷ್ಟು ಕೆಲಸವನ್ನ ಮಾಡ್ತಾನೆ, ಒಂದು ಜವಾಬ್ದಾರಿ ಆಗಿರುವಂತ ಒಬ್ಬ ಹುಡುಗನ ಪಾತ್ರ ಸೆಕೆಂಡ್ ಹಾಫ್ ಅಲ್ಲಿ ನೀವು ನೋಡ್ಬೋದು. ಸೊ ಸಿನಿಮಾ ಯಾವ ರೀತಿಯಾಗಿ ತಗೊಂಡು ಹೋಗಿದ್ದಾರೆ Santhosh Anandram ಅಂತ ಅಂದ್ರೆ, ಒಬ್ಬ ಓದ್ತಾ ಇರ್ಬೇಕಾದ್ರೆ ಯಾವ ರೀತಿಯಾಗಿ ಜವಾಬ್ದಾರಿ ಇರಲ್ಲ, ಸೊ ಮನೆಯಿಂದ ದುಡ್ಡು ಬರುತ್ತೆ, ಒಂದ್ ರೀತಿಯಲ್ಲಿ ಚಿಲ್ ಆಗಿರ್ಬೋದು ಅನ್ನೋ ಒಂದು ಹುಡುಗ. ಸೊ ಸೆಕೆಂಡ್ ಹಾಫ್ ಒಂದು ಜವಾಬ್ದಾರಿ ಅಂತ ಬಂದಾಗ ಎಷ್ಟರ ಮಟ್ಟಿಗೆ ನಿಭಾಯಿಸ್ಕೊಂಡು ಹೋಗ್ತಾನೆ ಅನ್ನೋ ಒಂದು ಯೂತ್ಫುಲ್ ಸಿನಿಮಾನ ಇಲ್ಲಿ Santhosh Anandram ಕೊಟ್ಟಿರುವಂತದ್ದು. ಆ ಪ್ರಮುಖವಾಗಿ ಇದು ಒಂದು ಬಿಲ್ಡಪ್ ಕೊಡ್ಬೇಕು ಒಬ್ಬ ಹುಡುಗಂಗೆ, ಆತರ ಯಾವ್ದೇ ತರ ಕತೆ ತಗೊಂಡಿಲ್ಲ. ಸೊ ಒಬ್ಬ ಆ ಅಂದ್ರೆ ಎರಡು ಶೇಡು, ಓದ್ತಾ ಇರ್ಬೇಕಾದ್ರೆ ಹುಡುಗರು ಯಾವ ರೀತಿ ಆಗಿರುತ್ತೆ, ಎಲ್ಲದಕ್ಕೂ don't care ಅನ್ನೋ ರೀತಿ ಇರ್ತಾರೆ. ಸೊ ಸ್ಟೂಡೆಂಟ್ ಲೈಫ್ ಅಲ್ಲಿ ಅದೇ ಜವಾಬ್ದಾರಿ ಬಂದ್ಮೇಲೆ ಎಷ್ಟರ ಮಟ್ಟಿಗೆ ಇರ್ತಾರೆ, ಏನಾದ್ರೂ ಬಂತು ಅಂದ್ರೂ ಕೂಡ ಅದನ್ನ ಹ್ಯಾಂಡಲ್ ಮಾಡೋ ಕೆಪಾಸಿಟಿ ಎಷ್ಟರ ಮಟ್ಟಿಗೆ ಇರುತ್ತೆ ಅನ್ನೋದನ್ನ ಇಲ್ಲಿ ತೋರ್ಸ್ಕೊಂಡು ಹೋಗಿರುವಂತದ್ದು. ಈ ರೀತಿಯಾಗಿ ಪ್ರತಿಯೊಬ್ಬರಿಗೂ ಕನೆಕ್ಟ್ ಆಗ್ಬೇಕು, ಅದ್ರಲ್ಲೂ ಕೂಡ ಈ ಮಿಡಲ್ ಕ್ಲಾಸ್ ಅವರಿಗೆ ಕನೆಕ್ಟ್ ಆಗ್ಬೇಕು ಅನ್ನೋ ಒಂದು ಕಾರಣಕ್ಕೆ ಈ ರೀತಿಯಾಗಿ ಒಂದು ಸಬ್ಜೆಕ್ಟ್ ಅನ್ನ Santhosh Anandram ತಗೊಂಡಿದ್ದಾರೆ. ಆ ಒಂದು ಸಬ್ಜೆಕ್ಟ್ ಅನ್ನ ಎಷ್ಟರ ಮಟ್ಟಿಗೆ ನಿಭಾಯಿಸಿದ್ದಾರೆ Yuva, ತುಂಬಾ ಚೆನ್ನಾಗಿ ಇಲ್ಲಿ ನಿಭಾಯಿಸಿರುವಂತದ್ದು. Yuva ಯಾವ ರೀತಿಯಾಗಿ ಪ್ರಿಪೇರ್ ಆಗಿದ್ದಾರೆ ಅನ್ನೋದನ್ನ ನೀವು ನೋಡ್ಬೇಕು ಅಂತಂದ್ರೆ ಸೆಕೆಂಡ್ ಹಾಫ್ ಅಲ್ಲೇ ನೀವು ಕ್ಲೈಮ್ಯಾಕ್ಸ್ ಅಲ್ಲಿ ನೋಡ್ಬೇಕು ಎಷ್ಟರ ಮಟ್ಟಿಗೆ ಪ್ರಿಪೇರ್ ಆಗಿದ್ದಾರೆ. ಆ ಒಂದು ಫಿಸಿಕ್ ಆಗಿರ್ಬೋದು, ಆ ಒಂದು ಫೈಟ್ ಆಗಿರ್ಬೋದು, ಇದೆಲ್ಲ ತುಂಬಾ ಅದ್ಭುತವಾಗಿ ಅವರು ಮಾಡಿರುವಂತದ್ದು. ನನಗೆ ತುಂಬಾ ಇಷ್ಟ ಆಗಿದ್ದು ಏನು ಅಂತ ಅಂದ್ರೆ ಪ್ರೆಸೆಂಟೇಶನ್ ಅಲ್ಲಿ ಫೈಟ್ಸ್. ಆ ಫೈಟ್ಸ್ ಅಲ್ಲಿ ನನಗೆ Appu ಅವರು ಕಾಣ್ತಾ ಇದ್ರು, Appu ಅವರು ನೆನಪಾಗ್ತಾ ಇದ್ರು. ಅಷ್ಟರ ಮಟ್ಟಿಗೆ ಫೈಟ್ಸ್ ಮಾತ್ರ ನಿಜಕ್ಕೂ ಒಂದು ವಿಜಲ್ ಹೊಡಿಲೇಬೇಕು ಅಂತ ಅನಿಸ್ತು, ಅಷ್ಟರ ಮಟ್ಟಿಗೆ ಫೈಟ್ ಇದೆ. ಅಂಡ್ ಪ್ರಿಪರೇಷನ್ ಯಾವ ರೀತಿಯಾಗಿದೆ ಅದನ್ನ ನೋಡ್ಬೇಕು ಅಂತಂದ್ರೆ ಸೊ ಕ್ಲೈಮ್ಯಾಕ್ಸ್ ವರ್ಗೂ ವೇಟ್ ಮಾಡ್ಲೇಬೇಕಾಗುತ್ತೆ. ಅಷ್ಟರ ಮಟ್ಟಿಗೆ ತಾನು ಏ ಯಾವ ರೀತಿಯಾಗಿ ಪ್ರಿಪೇರ್ ಆಗಿದ್ದೀನಿ, ಜನಗಳ ಮುಂದೆ ಬರಕ್ಕೆ ನಾನು ಎಷ್ಟರ ಮಟ್ಟಿಗೆ ಎಲಿಜಿಬಲ್ ಆಗಿದ್ದೀನಿ, ಎಷ್ಟರ ಮಟ್ಟಿಗೆ ಆ ನನ್ನನ್ನ ನನ್ನ ಸ್ಕಿಲ್ಸ್ ಗಳನ್ನ ಇಂಪ್ರೂವ್ ಮಾಡ್ಕೊಂಡಿದ್ದೀನಿ ಅಂತ ತೋರ್ಸಕ್ಕೆ ಸೊ ಕ್ಲೈಮ್ಯಾಕ್ಸ್ ಅವರು ಕಾಯ್ಲೇಬೇಕಾಗತ್ತೆ. ಆ ಅವರ ಒಂದು ಅಭಿಮಾನಿಗಳಿಗೆ, ಆ Appu ಅಭಿಮಾನಿಗಳಿಗೆ ಇದು ತುಂಬಾ ಚೆನ್ನಾಗಿ ಇಷ್ಟ ಆಗಿದೆ. ಈಗಾಗಲೇ ಒಂದಷ್ಟು ರಿವ್ಯೂ ಕೂಡ ನೀವು ನೋಡಿರ್ತೀರಾ. ಅಂಡ್ ನನಗೂ ಕೂಡ ಪರ್ಸನಲಿ ಇಷ್ಟ ಆಯ್ತು. ಅಂಡ್ ಅಜನೀಶ್ ಅವರ ಮ್ಯೂಸಿಕ್ ಬಗ್ಗೆ ಮಾತಾಡ್ಬೇಕು. ಬಿ ಜಿ ಎಂ ಮಾತ್ರ ತುಂಬಾ ಅದ್ಭುತವಾಗಿ ಕೊಟ್ಟಿದ್ದಾರೆ. ಎರಡು ಸಾಂಗ್ ನನಗೆ ತುಂಬಾ ಇಷ್ಟ ಆಗಿದ್ದು. ಒಂದು ಇಂಟ್ರಡ್ಯೂ ಇಂಟ್ರಡಕ್ಷನ್ ಸಾಂಗ್ ಮತ್ತೆ ಸೆಕೆಂಡ್ ಬಂತು ಅಂತ ಅಂದ್ರೆ ಆ ಅಪ್ಪುಗೆ ಸಾಂಗ್, ವಿಜಯ್ ಪ್ರಕಾಶ್ ಹಾಡಿರುವಂತ ಅಪ್ಪುಗೆ ಸಾಂಗ್, ಈ ಎರಡು ಸಾಂಗ್ ತುಂಬಾ ಚೆನ್ನಾಗಿ ಕನೆಕ್ಟ್ ಆಯ್ತು. ಅಂಡ್ Sapthami Gowda ತುಂಬಾ ಚೆನ್ನಾಗಿ ಅವರಿಗೆ ಸ್ಕ್ರೀನ್ ಸ್ಪೇಸ್ ಏನ್ ಸಿಕ್ಕಿದೆಯಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅದರಲ್ಲೂ ಕೂಡ ಒಂದ್ ಕಡೆ ಹುಲಿ ಡ್ಯಾನ್ಸ್ ಕೂಡ ಮಾಡಿದ್ದಾರೆ, ಸೂಪರ್ ಆಗಿ ಮಾಡಿದ್ದಾರೆ. ಅದರಲ್ಲಿ ತಂದೆ ಪಾತ್ರ ಆಗಿ ಅಚ್ಯುತ್ ಕುಮಾರ್ ಅವರು ಕಾಣಿಸ್ಕೊಂಡಿದ್ದಾರೆ. ಅಚ್ಯುತ್ ಕುಮಾರ್ ಆಕ್ಟಿಂಗ್ ಬಗ್ಗೆ ಮಾತಾಡಂಗಿಲ್ಲ, ಅವ್ರಿಗೆ ಏನೇ ಕೊಟ್ಟರು ಕೂಡ ತುಂಬಾ ಸೂಪರ್ ಆಗಿ ಮಾಡ್ತಾರೆ. ಫಸ್ಟ್ ಹಾಫ್ ತುಂಬಾ ಚೆನ್ನಾಗಿ ತಗೊಂಡು ಹೋಗಿದ್ದಾರೆ. ಸೆಕೆಂಡ್ ಹಾಫ್ ಅಲ್ಲಿ ಒಂದ್ ಸ್ವಲ್ಪ ಒಂಚೂರು ಒಂಚೂರು ವೇಗ ಬೇಕಿತ್ತು ಅಂತ ಅನಿಸ್ತು. ಸೊ ಅದು ಬಿಟ್ರೆ ಸಿನಿಮಾ ಫೈನ್. ಆ ಇದು ರಿವ್ಯೂ ಸದ್ಯಕ್ಕೆ. ಸೊ ನೀವು ಕೂಡ ಇನ್ನೇನು ವೀಕೆಂಡ್ ಹತ್ರ ಬರ್ತಾ ಇದೆ, ನೀವು ಕೂಡ ಸಿನಿಮಾ ಹೋಗಿ ನಿಮಗೆ ಏನ್ ಅನ್ನಿಸ್ತು ಅನ್ನೋದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿ ಅಂತ ಹೇಳ್ತಾ ಈ ಎಪಿಸೋಡ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ನೆಕ್ಸ್ಟ್ ಎಪಿಸೋಡ್ ಅಲ್ಲಿ ಮತ್ತೆ ಸಿಗ್ತೀನಿ. ನೋಡ್ತಾ ಇರಿ Filmibeat Kannada.